ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಷ್ಟ್ರೀಯ ಆಂದೋಲನಾ ಸಮಿತಿ EPS 95 ನಿವೃತ್ತಿ ಪಿಂಚಣಿದಾರರ ಸಂಘದ davanagere ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. davanagere ನಗರದ ಪ್ರೆಸ್ ಕ್ಲಬ್ ಬಳಿ ಇರುವ ಪಿಎಫ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕನಿಷ್ಠ ಪಿಂಚಣಿಗಾಗಿ ಆಗ್ರಹಿಸಿದರು. ನ್ಯಾಯಯುತ ಪಿಂಚಣಿ ಹಕ್ಕಿಗಾಗಿ ಹೋರಾಟವನ್ನು ಪ್ರಾರಂಭಿಸಿ ದಶಕಗಳೇ ಕಳೆದರೂ ಇದುವರೆಗೂ ಯಾವುದೇ ಬೇಡಿಕೆಗಳು ಈಡೇರಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಕನಿಷ್ಠ ಪಿಂಚಣಿ 7,500, ಡಿಎ, ವೈದ್ಯಕೀಯ ಸೌಲಭ್ಯ, ವಿಧವೆಯರಿಗೆ ಪೂರ್ಣ ವೇತನ, ಪಿಂಚಣಿ ವಂಚಿತರಿಗೆ ಕನಿಷ್ಠ ಪಿಂಚಣಿ ಸೇರಿದಂತೆ ವಿವಿಧ ಬೇಡಿಕೆಗಳಿದ್ದು ಕೇಂದ್ರ ಸರ್ಕಾರ ಹಾಗೂ ಪಿಂಚಣಿ ಇಲಾಖೆ ನಮ್ಮ ಬೇಡಿಕೆ ಮಾತ್ರ ಈಡೇರಿಸುತ್ತಿಲ್ಲ. ಈ ಬಗ್ಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಇಂದು ಮತ್ತೆ ಪ್ರತಿಭಟನೆ ನಡೆಸುತ್ತಿದ್ದು, ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ಪಿಂಚಣಿ ಇಲಾಖೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಎಂದು ಪ್ರತಿಭಟನಾಕಾರರು ಮನವಿ ಮಾಡಿದ್ದಾರೆ.
ಬೇಡಿಕೆಗಳನ್ನು ಈಡೇರಿಸಿದ ಪಿಂಚಣಿ ಇಲಾಖೆಗೆ, ಪಿಂಚಣಿ ಅಧಿಕಾರಿಗಳಿಗೆ, ಪಿಂಚಣಿ ಅಧಿಕಾರಿಗಳಿಗೆ.
ನಮ್ಮ ಬಹುದಿನದ ಬೇಡಿಕೆಯಾದಂಥ ಕನಿಷ್ಠ ಪಿಂಚಣಿ ಹೋರಾಟ ಸತತ ನಿರಂತರವಾಗಿ ಇದುವರೆಗೂ ನಡೀತಾ ಬಂದಿದೆ, ಸುಮಾರು 7-8 ವರ್ಷದಿಂದ. ಅದೇ ರೀತಿ ನಮ್ಮ ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಆದೇಶದ ಮೇರೆಗೆ ದೇಶಾದ್ಯಂತ ಎಲ್ಲ PF ಕಚೇರಿಗಳ ಮುಂದೆ ನಾವು ಏಕಕಾಲದಲ್ಲಿ ನಮ್ಮ ಬೇಡಿಕೆಗೆ ಈಡೇರಲು ಪ್ರತಿಭಟನೆ ಮುಖಾಂತರ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇದನ್ನು ಹಮ್ಮಿಕೊಂಡಿರ್ತೇವೆ. ನಮ್ಮ ಬೇಡಿಕೆ ಸುಮಾರು 8 ವರ್ಷದಿಂದ ನಾವು ನಿರಂತರವಾಗಿ ಕನಿಷ್ಠ ಪಿಂಚಣಿ ಅಂದರೆ ಸುಮಾರು ನಾವೇನು ವೈಭವ ಜೀವನ ಮಾಡೋಕ್ಕೆ ಕೇಳ್ತಾ ಇಲ್ಲ, 7,500 ಮತ್ತು DAಯನ್ನು ಕನಿಷ್ಠ ಪಿಂಚಣಿ ನಮ್ಮ ಇಬ್ಬರು ಇರ್ತಕ್ಕಂಥ ವಯಸ್ಸಾದ ಗಂಡ ಹೆಂಡತಿಗಳಿಗೆ ಒಂದು 2 ಹೊತ್ತು ಜೀವನ ಮಾಡೋಕ್ಕೆ ಕೇಳ್ತಾ ಇದ್ದೀವಿ. ಆದರೂ ಸಹ ಈ ಬಂಡ PF ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರಗಳು ಇದುವರೆಗೂ ನಮ್ಮ ಯಾವುದೇ ಮನವಿಗೆ ಸ್ಪಂದಿಸ್ತಾನೆ ನಮ್ಮ ಭಾಳ ತಿರಸ್ಕಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಈ ನಮ್ಮ ಮನವಿಯನ್ನು ಆದಷ್ಟು ಬೇಗ ಈಡೇರಿಸಬೇಕಂತ ಈ ಸಂದರ್ಭದಲ್ಲಿ PF ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ದಿವಸ ಈ ವಿಚಾರ ಅನೇಕ ಸಾರಿ ಇದೇ ಸಮಯದಲ್ಲಿ ಇದೇ ಆಫೀಸ್ ಮುಂದೆ ಅನೇಕ ಸಾರಿ ಪ್ರತಿಭಟನೆ ಮಾಡಿದ್ದೇವೆ. ಇದುವರೆಗೂ ನಮಗೆ ಪ್ರತಿಫಲ ದಕ್ಕಿಲ್ಲ. 7-8 ವರ್ಷದಿಂದನೂ ಈ ಒಂದು ಹೋರಾಟ ನಡೀತಾ ಇದೆ. ಕೇವಲ ಒಂದು ಕಾರ್ಮಿಕರು ನಿವೃತ್ತಿಯಾಗಿ ತಮ್ಮ ಉಪಜೀವನ ನಡೆಸಲಿಕ್ಕೆ, ಗಂಡ ಹೆಂಡತಿ ಉಪಜೀವನ ನಡೆಸಲಿಕ್ಕೆ ಇವತ್ತಿನ ದಿವಸ ಆಗ್ತಾ ಇಲ್ಲ. ಸರ್ಕಾರಗಳು 1,000 2,000 60 ವರ್ಷದ ಮೇಲ್ಪಟ್ಟಂಥವ್ರಿಗೆ ಸರ್ಕಾರನ ಕೊಟ್ಟುತ್ತಾ ಇದೆ. ಆದರೆ ನಾವು ದುಡ್ದಿರ್ತಕ್ಕಂಥ ಹಣ ಅವರಲ್ಲಿದೆ. ನಮ್ಮದು 1 ಲಕ್ಷನೋ 2 ಲಕ್ಷನೋ ದುಡ್ದಿರ್ತಕ್ಕಂಥ ಹಣ ಇದೆ, ಅದು ನಮಗೆ ರೀಫಂಡ್ ಮಾಡೋದಿಲ್ಲ. ಅದಕ್ಕೆ ತಕ್ಕಂತೆ ನಮಗೆ 7,500 ರೂಪಾಯಿನ ಅವಶ್ಯಕತೆ ಇರ್ತಕ್ಕಂಥ ಸರಳವಾದ ಜೀವನ ನಡೆಸಲಿಕ್ಕೆ ಕೊಡು ಅಂತ ಕೇಳಿದಪ್ಪ ಅಂದರೆ, ಈ ಬಂಡ ಕೇಂದ್ರ ಸರ್ಕಾರ ಮತ್ತು ಬಂಡ ಈ PF ಅಧಿಕಾರಿಗಳಿಗೆ ಏನು ಮನುಷ್ಯತ್ವ ಐತೋ ಇಲ್ಲ ಗೊತ್ತಿಲ್ಲ. ಅವರು ನಮ್ಮ ಸ್ಥಾನದಲ್ಲಿ ಇದ್ದಿದ್ರೆ ಅವರು ನಮ್ಮ ಸ್ಥಾನದಲ್ಲಿ ಇದ್ದಿದ್ರೆ ಅವರಿಗೆ ಕಷ್ಟ ಗೊತ್ತಾಗ್ತಾಯಿತ್ತು. ದಯಮಾಡಿ ಈ ಮೂಲಕ, ಈ ಒಂದು ಸಭೆಯ ಮೂಲಕ ಅವರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಎಷ್ಟೋ ಜನಗಳಿಗೆ ಏನೆಲ್ಲ ಅನುಕೂಲ ಮಾಡ್ತಾ ಇದ್ದೀರಂತೆ. ಇವತ್ತು 70ರಿಂದ 80 ಲಕ್ಷ ಜನ ಇರ್ತಕ್ಕಂಥ, ಇಡೀ ದೇಶಾದ್ಯಂತ ಇರ್ತಕ್ಕಂಥ ನಮಗೆ ನೀವು ವಂಚನೆ ಮಾಡ್ತಾ ಇದ್ದೀರಿ. ನಮ್ಮ ದುಡ್ಡಕ್ಕೆ ನೀವು ನಮಗೆ ವಂಚನೆ ಮಾಡ್ತಿದ್ದೀರಿ. ಅದೇ ದುಡ್ಡನ್ನು ಬೇರೆ ಕಡೆ ದುಡಿಸ್ತಾ ಇದ್ದೀರಿ. ದಯಮಾಡಿ ದಯಮಾಡಿ ನಾನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ವಿಚಾರವನ್ನು ತಮ್ಮ ಗಮನದಲ್ಲಿಕ್ಕೊಂಡು ಆದಷ್ಟು ಬೇಗನೆ, ಆದಷ್ಟು ಬೇಗನೆ, ಇನ್ನು 8 ವರ್ಷ ಆಗಿದೆ, ಇನ್ನೇನು 18 ವರ್ಷ ಮಾಡ್ಬೇಕಂತ ಮಾಡಿದ್ರೇನ್ರಿ ಮಾನ್ಯ ಪ್ರಧಾನಮಂತ್ರಿಗಳೇ? ತಮಗೆ ಎಷ್ಟು ಸಾರಿ ಬಂದಿದೆ ಈ ವಿಚಾರ, ತಾವೆಲ್ಲರೂ ಮೂಗಿ ತುಪ್ಪಾಸ್ತಿದ್ದೀರಿ. ನಮ್ಮ ನಾಯಕರು ಹೇಳ್ತಾರ ಇವತ್ತು ನಾಳೆ, ಇವತ್ತು ಆಕತಿ, ನಾಳೆ ಆಕತಿ, ನಾಡ್ದು ಆಕತಿ ಅಂತ ಹೇಳ್ತದಾರ. ಇದುವರೆಗೂ ನಾವು ಅವು ಕನಸು ಕಾಣ್ತಾ ಇಲ್ಲ. ಏನು ನಮ್ಮದು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಕೊನೆಯವರೆಗೆ ನಮ್ಮ ನಮ್ಮ ಜೀವ ಹೋದ್ರೂ ಚಿಂತಿಲ್ಲ. ಮುಂದಿನ ದಿನಗಳಲ್ಲಿ ಅಗಾಧವಾದಂಥ ಒಂದು ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡ್ರಿ. ವಯಸ್ಸಾಗಿದೆ, ವಯಸ್ಸಾಗಿದೆ, ವಯಸ್ಸಾಗಿದೆ. ಈ ಕಡೆಗೆ ಗಮನ ಕೊಡಿ, ಗಮನ ಕೊಡಿ, ಗಮನ ಕೊಡಿ. ಮಾನ್ಯ ಪ್ರಧಾನಮಂತ್ರಿಗಳೇ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ ಹಾಗೂ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳೇ, ದಯಮಾಡಿ ನಮ್ಮ ಒಂದು ಆಸೆ ಈಡೇರಿಸಿ ಅಂತ ಇನ್ನೊಂದು ಸರಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.